Hi friends, ಎಲ್ಲರಿಗೂ ಗುಡ್ ಮಾರ್ನಿಂಗ್ ರೀ. ಬರ್ರಿ, ಇವತ್ತಿನ ವಿಡಿಯೋದೊಳಗೆ ಏನು ವಿಶೇಷತೆ ಐತಿ ಅಂತ ನೋಡೋಣ್ರಿ. ನಾನಂತೂ ನೋಡ್ರಿಪ್ಪ ಇವತ್ತು ಲೇಟಾಗಿನೇ ಇದ್ರಿ, ಹೇಳಾಕನ ಮನಸ್ಸಾಗಲಿಲ್ಲ ನನಗೆ. ನಿನ್ನೆ ನನಗೆ ಅಷ್ಟು ಸುಸ್ತು ರೀ, ಅಷ್ಟು ನನಗೆ ತ್ರಾಸು ರೀ, ನನಗೆ ಫುಲ್ಲು ಜರ್ನಿನ ಆಗ್ಬಿಡ್ತಲ್ರಿ ನನ್ನ ಬಸ್ ಒಳಗೆ, ಹಾಗಾಗಿ ರೀ.
ಮಮ್ಮಿ ನಿನ್ನೆ ಸಬ್ಸ್ಕ್ರೈಬರ್ ಬಂದಿದ್ರು.
ಓಮ್ಮ, ಹೌದಮ್ಮ, ಹ್ಞೂ ಚಲೋ ಆತು ಬಿಡುವ.
ಹ್ಞೂ ನಿನಗೂ ಕೇಳಿದ್ರು.
ನಾನೇ ಇದ್ದಿಲ್ಲಲ್ಲ ಕೇಳಿದ್ರನ.
ಹ್ಞೂ ವಿಡಿಯೋದೊಳಗೂ ಬರ್ತಿದ್ರೇನವ್ರ ಹುಡುಗರು, ಹೋಗೋನು ಹೋಗೋನು ಅಂತ ಹೇಳಿ ಗಂಟು ಬಿದ್ದಿದ್ರಂತ.
ಅಯ್ಯ ಅಯ್ಯ ಪಾಪ. ಹ್ಞೂ ನಾ ಫೋನ್ ತೊಗೊಂಡು ಹೋಗಿದ್ನಲ್ಲ, ಇರ್ಲಿರಿಪ್ಪ, ಇನ್ನೊಂದ್ಸಲ ಬಂದಾಗ ವಿಡಿಯೋದೊಳಗೆ ಬರುವಂತಂತ್ರಿ.
ಹ್ಞೂ ಹೇಳಿದೆ ಅವರಿಗೆ
ಖುಷಿ ಆಯ್ತು ರೀ. ಆರಿಫ ಹೇಳಿದ್ದ ಹಿಂಗಮ್ಮ ಸಬ್ಸ್ಕ್ರೈಬರ್ ಬಂದಿದ್ರಂತೆ ಅಂತ ಅಮ್ಮನೂ ಹೇಳಿದ್ರು. ಕುಂತರ ಕುಂದ್ರಬೇಕಾಯ್ತ್ರಿಪ್ಪ, ನಾನು ಬರ್ತಿದ್ದೆ ರೀ, ರಾತ್ರಿ ಬರ್ತಿದ್ದೆ ರೀ ನಾನು.
ರಾತ್ರಿ.
ಬಂದು ಹೋಗ್ರಿ ಇನ್ನೊಂದ್ಸಲ ಬಂದ್ರಿ ಅಂತ ಹೇಳಿದ್ರೆ. ಹ್ಞೂ ಇಲ್ಲಿ ನೋಡ್ರಿ, ಮತ್ತೆ ನಾವು ಸಾರಿ ಬಿಸ್ನೆಸ್ ಸ್ಟಾರ್ಟ್ ಆತಲ್ರಿ ನಮ್ದು. ನೋಡ್ರಿ ಇವು ಇದು ಯಾವ ಕಲರ್ ಇದು? ಮೆಹಂದಿ ಕಲರ್ ನೋಡ್ರಿ ಇದು.
ಹ್ಞೂ ಮೆಹಂದಿ ಕಲರ್.
ಎಷ್ಟು ಚಂದ ಹೊಳಿದಿ ನೋಡ್ರಿ ಅದೇ ರೀ. ಇದ್ರೊಳಗೆ ಇನ್ನು ಮೂರೇನು ಉಳ್ದವ್ರಿ ಅಷ್ಟೇ ರೀ. ಇದು ಒಂದು ಐತಿ ನೋಡ್ರಿ, ನಂತರ ಇದೊಂದು ಐತ್ರಿ. ಹಂಗ್ರಿ ಇದು ಎಷ್ಟು ದೊಡ್ಡ ಬಳಿ ಬೆಳಿದ್ರಿ. ಇದು ಎರಡು ಹಾಕ್ಸಿದ್ರಿ ಇದ್ರೊಳಗೆ, ಇದ್ರೊಳಗೆ ಒಂದು ಹೋತ್ರಿ, ಇದೊಂದು ಐತ್ರಿ. ಇವೆಲ್ಲ ಅದ ನೋಡ್ರಿ, ಇನ್ನು ಇಷ್ಟು ಸಾರಿ ಅದಾವ ರೀ. ಇದ್ರೊಳಗೆ ಹಸ್ರದ್ದು ಒಂದು ಉಳೈತ್ರಿ. ಇದು ಪೂರಾ ಫುಲ್ ವರ್ಕ್ ಐತಲ್ರಿ ಆ ಬ್ಲೌಸ್ ರೀ ಇದು. ನೋಡ್ರಿ ಇನ್ನು ಇಷ್ಟು ಸಾರಿ ಅದಾವ್ರಿ, ನಮಗೆ ಸ್ವಲ್ಪ ಅದಾವ ಅಂತ ಹೇಳಿದ್ರನ್ನ ನೋಡ್ರಿ.
ಹ್ಞೂ
ಅದೇ ರೀ ನೋಡ್ರಿ, ಇದು ನೋಡ್ರಿ ಎಷ್ಟು ಚೆನ್ನಾಗೈತೆ ರೀ ಇದು. ಅವೆಲ್ಲ ಇದ್ರ ರೇಷ್ಮೆ ಸೀರೆ ಅವೆಲ್ಲ ರಸ್ ಬೇರೆ ಅಂತಾರಲ್ರಿ, ಮುಂದಿದ್ದು ಮೂರು ಅದಾವ ನೋಡ್ರಿ ಅವು.
ಹ್ಞೂ
ಕಲರ್ ಎಷ್ಟು ಚಂದ ನೋಡ್ರಿ ಅವನು. ಅದೇ ರೀ.
ರಸ್ಬೇರಿ ಅವು
ಹಾಂ, ಇವ್ರಿ ಇವ ಅಮ್ಮನ ಪಸಂದಿನ ಸೀರೆ ಮಸ್ತ್ ಅದಾವ ರೀ ಇವು. ತೋರ್ಸ್ಮ ಬ್ಲೌಸ್ ಅವನ್ನ,
ನೋಡ್ರಿ, ಮಸ್ತ್ ಐತಿ ಸೀರೆ. ಹೌದಾ?
ಮೆತ್ತಗ ಅದಾವ ರೀ ಸೀರೆ.
ಹ್ಞೂ ಮೆತ್ತಗದಾವ.
ನಿನ್ನೆ ಆರಿಫ ಎರಡು ಇವು ಮಾಡ್ಯಾ ಅಂತ್ರಿ, ಪ್ಯಾಕ್ ಮಾಡ್ಯಾ ಅಂತ್ರಿ ಅವನ್ನ.
ಹ್ಞೂ ಪಿನ್ ಮಾಡಿ ಉಟ್ಕೊಂಡ್ ಕನಕ ಮಸ್ತ್ ಆಕ್ಕವು.
ಹೌದು ಹೌದು ರೀ, ಅಷ್ಟು ಚಂದ ಕಾಣಿಸ್ತಾವ.
ಹಾಂ, ಟೋನ್ ವರ್ಕಿನು ಭಾರಿ ಅದಾವ ಸೀರೆ.
ಸ್ಟೋನ್ ವರ್ಕ್ ರೀ ಅವು. ನಂತರ ಅವು ಬಿಳೆ ಬ್ಲೌಸಿನ ತೋರ್ಸ ಮೇಲೆ, ಬಿಳೆ ಬ್ಲೌಸ್ ಬಂದವಲ್ರಿ ಅವು. ಕಮಿಷನ್ ಎಷ್ಟು ಚಂದ ಗೊತ್ತೈತೇನು ರೀ ಅವು ಸಾರಿ ರೀ. ಇಲ್ಲದ ನೋಡ್ರಿ,
ಹ್ಞೂ ಹ್ಞೂ ಬಿಲ ಹ್ಞೂ ಹೌದಾ?
ಚಾಕ್ಲೇಟ್ ರೀ ಅದು. ಹ್ಞೂ ಒಂದು ಬಿಚ್ಚಿದ್ದೈತೆ. ಹ್ಞೂ ಬಿಚ್ಚಿದ್ದೈತೆ ಬಿಡ್ರಿ, ಒಂದು ಬಿಚ್ಚಿ ತೋರ್ಸೀವ್ರಿ ಅವಕ್ಕೆ.
ಬಿಚ್ಚಂಗಿಲ್ಲ ದಾರಾನ. ಹ್ಞೂ ಹೌದಾ? ಹಿಂಗದ ನೋಡಿ, ಬ ಬಿಳೆ ಬ್ಲೌಸ್ ಬಂದೈತಿ, ಸೀರೆ ಬಂದೈತಿ ನೋಡಿ,
ಹ್ಞೂ ಬಿಳೆ ಬ್ಲೌಸ್ ಬಂದವ, ಕಡಿಮೆ ಅದಾವ ನೋಡ್ರಿ ಅವು ರೇಟ್. ಬೇಕಂತ ಹೇಳಿದ್ರೆ ತೊಗೊಳ್ರಿ ಅವನ್ನ, ರೇಟ್ ಏನು ಜಾಸ್ತಿ ಇಲ್ರಿ ಅವೇನು.
ಮಸ್ತ್ ಅದಾವ.
ಹ್ಞೂ ಇದನ್ನು ನೋಡ್ರಿ, ಇದು ಇದ್ರಾಗ ಒಂದು ಹೋಯ್ತು. ಅವು ಹಾಕಿ ಬಂದಿಲ್ಲ ರೀಪ ನಿನ್ನೆ ಸಾರಿನ, ಹಂಗದವನ್ರಿ ಅವು, ಹಾಕಿ ಬರೋಕಿಲ್ಲ ಇವ.
ಹ್ಞೂ ಹ್ಞೂ ಇದು ಒಂದು ಐತೆ ನೋಡಿ, ಇದು ಒಂದು ಉಳ್ದೈತಿ.
ಹ್ಞೂ ಅದು ಒಂದು ಉಳಿದ್ರಿ ನಮ್ಮ ಭಾಳ ಚಂದ ರೀ ಅವು. ನಸಿರಿನಾರು ಎಲ್ಲಾರು ತೊಗೊಂಬಿಟ್ರಿ ಅವನ್ನ, ಅವ್ರ ಅಕ್ಕ ತಂಗಿರ ಹೊಸ್ರು.
ಇವು ಇವ ನೀವು
ಟಿಶ್ಯೂ ಸಿಲ್ಕ್ ಮಾವು ಮೂರು ಸಾರಿ ಅದಾವ್ರಿ ಅದ್ರಾಗ ಟಿಶ್ಯೂ ಸಿಲ್ಕ್ ಒಳಗೆ ಭಾಳ ಶೈನಿಂಗ್ ಅದಾವ್ರಿ ಅವು.
ಕೇಸು ಸಿಲ್ಕ್. ಹ್ಞೂ ಹ್ಞೂ ಇದು ಒಂದು ಭಾಳ ಚಂದ ಐತ್ರಿ.
ಹ್ಞೂ ಹೌದ್ರಿ, ಚೆನ್ನಾಗೈತೆ ಮದ.
ಹೌದಾ? ಹ್ಞೂ
ಮಸ್ತ್ ಮಸ್ತ್ ಅದ.
ಇವು
ಇದ್ರ ಫುಲ್ಲು ಗೋಲ್ಡ್ ಸೀರೆ ನೋಡ್ರಿ ಇದು.
ಇವು ಅಜ್ಜಿ ಸೀರೆ ಅದಾವ.
Gold colour.
Top ಸೆರ್ಗಿನು.
ಹ್ಞೂ ರೀ.
ಟೋಪ್ ಸೆರ್ಗಿನ ಸೀರೆನೂ ಅದಾವ.
ಡೈಲಿ ವೇರಿನ ಸೀರೆ ತೋರ್ಸ ಮೇಲೆ.
ಹ್ಞೂ, ಡೆಲಿವರಿನೂ ಇಲ್ಲ ಅದಾವ. ಸರಿ, ತೋರಿಸ್ತೇನೆ. ಇವು ಎಲ್ಲ ಇವ ನೋಡಿ, ಇವು ಫೋನ್ ವರ್ಕಿನ ಇವು.
ಖಾಲಿ ಅದಾವ ನಮ್ಮ ಅವ್ವ?
ಇನ್ನೊಂದು ಮೂರು ಉಳ್ದಾವ. ಇದು ನೋಡಿ, ಇದು ಟೊ ಇದು ಚಲೋ ಐತಿ, ಮೆತ್ತಗೈತಿ ಇದು.
ಅಷ್ಟ. ಹಾಂ, ಅದ್ರಾಗ ಒಂದು ನಮ್ಮ ನಸ್ರಿನ ಮಾರ್ಯಾಡ್ರಿ ಅದ್ರಾಗ ಇದ್ರದ್ದು ಇತ್ತು.
ಹ್ಞೂ, ಇದನ್ನ ಡೈಲಿ ವರ್ಕಿನ ನೋಡಿ ಇವು.
ಹಾಂ, ಡೈಲಿ ವರ್ಕಿನ ಸೀರೆ.
ಪತ್ಲ ಮಸ್ತ್ ಚಂದ ಅದಾವ. ಹೌದಾ? ಇನ್ನು ಆರು ಉಳ್ದಾವ ಅವು.
ಹೌದು ರೀ.
ಹ್ಞೂ, ಆರು ಅದಾವ. ಇವು ಒಂದು ಎರಡು ಅದಾವ.
ಹ್ಞೂ, ಎರಡು ಉಳ್ದವ್ರಿ ಅದ್ರಾಗ.
ಹ್ಞೂ,
ನೋಡ್ರಿ ಎಷ್ಟು ಚಂದ ಕಾಣ್ತಾವ್ರಿ ನಮ್ಮ ಸೀರೆ ಅಷ್ಟು.
ಹಿಂಗೆ ಇವು ಒಂದು ಕಾಗ ಚಂದ ಅದ ನೋಡಿ ಬೇಬಿ.
ಹೌದು ರೀ, ಮಸ್ತ್ ಅದಾವ ಅವು.
ಹ್ಞೂ, ಭಾಳ ಸೇರ್ತಾವ ಇವು ಸೀರೆ ನನಗೆ.
ಮಳೆ ಬರಾಕತ್ರಿ ನೋಡ್ರಿ, ಮಳೆ ಬರಕ್ ಮಳೆ ಬರಾಕತ್ತಮ್ಮ.
ಅಯ್ಯ, ಅರ್ಬಿ ತಗೊಂಬರ್ಬಿ ಅವನ ಅಲ್ಲಿ ಒಣಕಿದ್ದು ಅದ ಹೋಗ ಹೊಟ್ಟೆ ತಕ.
ಯಾರಿ ಬಿರಿ? ಹೋಗ ಸಿಪ್ಪ ತಕೊಂಬ. ಒಂದು ಸ್ವಲ್ಪ ಉಪ್ಪಿಟ್ಟು ಮಾಡ್ತೀನಿ ರೀ. ನನ್ನ ಮಗ್ಗ ಶೇಂಗಾ ಆಲೂಗಡ್ಡೆ ಅದೆಲ್ಲ ಹಾಕಿದ್ರೆ ಉಪ್ಪಿಟ್ಟು ತಿಂತಾನೆ, ಅದನ್ನು ತಿನ್ನಂಗಿಲ್ಲ ರೀ ಅವನು. ಬರೀ ಉಳ್ಳಾಗಡ್ಡಿ ಟಮಾಟೆ ಹಣ್ಣು ಇದಷ್ಟು ಹಾಕ್ತೀವಿ ಅಂತಂದ್ರೆ. ಅದಕ್ಕೆ ಅವ್ನ ಸಂಬಂಧ ಒಂದು ಸ್ವಲ್ಪ ಉಪ್ಪಿಟ್ಟು ಸ್ಪೆಷಲ್ ಮಾಡ್ತೀನಿ ರೀ. ಹ್ಞೂ, ಇಲ್ಲಿ ನೋಡ್ರಿ ಉಪ್ಪಿಟ್ಟು ರೆಡಿ ಆಕತ್ರಿ. ಅಮ್ಮ ಅನ್ನ ಒಗ್ಗರಣೆ ಹಾಕಿ ಉಣ್ಣಂಗೆ ಇಲ್ಲ ರೀ, ಒಗ್ಗರಣೆ ಹಾಕಿದ್ರೆ ಅಮ್ಮ ಅನ್ನನ. ಅದಕ್ಕೆ ಬಿಸಿ ಉಪ್ಪಿಟ್ಟು ತಿನ್ನಲ್ರಕ್ಕ ಅದು ಮಾಡಾಕತ್ತೀನಿ. ಅನ್ನ ಒಗ್ಗರಣೆ ಹಾಕ್ಬೇಕಿಲ್ರಿ ಅಂತಾರೆ. ಅನ್ನ ಒಗ್ಗರಣೆ ಹಾಕಿದ್ರೆ ಏನಾರ ಮಾಡ್ಬೇಕಾಯ್ತು ಬಿಟ್ರಿ, ನಮ್ಮ ಬೆಳಗ್ಗೆ ಅನ್ನ ಹೋಗಂಗಿಲ್ಲ ಅಂತಾರೆ. ಅದಕ್ಕೆ ನಾನು ಉಪ್ಪಿಟ್ಟು ಮಾಡಾಕತ್ತೀನಿ ರೀ. ನಾವು ಲೈನಿಂಗ್ ಅರಿವಿ ತೊಗೊಂಬಂದಿರಿ ಹೋಗಿ ಯಾರಿಪ್ಪ ನಾನು ಸುಸ್ತು ಭಾಳ ಆಕೈತ್ರಿ ಇವತ್ತು.
ಅಲ್ಲೇ ಹೋಗ್ತಾನ ನಾನು. ನನಗೆ ಹಾಂ,
ಅಮ್ಮ ನೋಡ್ರಿ ಗುಳಿಗೆ ಕೊಟ್ರೆ ಯಾವ ಕೊಟ್ರೆ ಏನ್ರಿ ಗುಳಿಗೆ ಯಾವಮ್ಮ ಇವು?
ಅವು ಎರಡು ತಗೊಂಡು ಸುಮ್ಮನೆ ಗಪ್ಪ ಮಕ್ಕೊಂಡು ಮಕ್ಕೊಂಡು
<laughs> ಎಲ್ಲ ತೊಗೊಂಡು ಗಪ್ಪನ ಹೊತ್ಕೊಂಡ್ ಮಕ್ಕೊಂಡೋಕಂತ್ರಿ.
ಒಂದು ಜರದ್ದು ಒಂದು ಕೈ ಕಾಲು ಹರಿಯೋದು.
ಯಾವ ಅಂತ ಕೇಳ್ಬಾರ್ದ.
<laughs> ಒಂದು ಜರದ್ದು ಒಂದು ಕೈ ಕಾಲು ಇರೋದಂತ್ರಿ. ಇಲ್ಲಿ ನೋಡ್ರಿಪ್ಪ ಗುಳಿಗೆ ರೀ ಯಾವ ವರ್ಷ ಬಿಡ್ತಾವ ನಮ್ಮ ಯಾವ ವರ್ಷದಿಲ್ಲ. ತಗೊಂಡು ಗಪ್ಪನ ಹೊಚ್ಕೊಂಡ್ ಮಕ್ಕೊಂಬಿಡೋಕಂತ್ರಿ. ಹೊಚ್ಕೊಂಡ್ ಮಕ್ಕ ಇಲ್ಲ ಅಂದ್ರೆ
ಮತ್ತೊಂದು ಮಕ್ಕಳೆಲ್ಲ ತಡಿ ಬರ್ತೈತಿ.
ಥಂಡಿ ಬರತ್ತೆ ಅಂದ್ರನ ಥಂಡಿ ಫುಲ್ ಥಂಡಿ ಬರತೈತಿ ಬಿಡ್ರಿ ಈಗ ಮತ್ತೆ.
ಹ್ಞೂ,
ಇವ ಸುಸ್ತಾಕತ್ತಮ್ಮ ಅಮ್ಮ. ಈ ಕಡೆ ಹೊಳಕ್ಕೆ ಬರುತ್ತೆ, ಈ ಕಡೆ ಹೊಳೆ ಆಡಕ್ಕೆ ಬರುತ್ತೆ. ನಾವು ಸೀರೆದೆಲ್ಲ ಎಡೆ ಮಾಡಿದ್ವಿ, ಎಡೆ ಮಾಡಿ ಗುಳಿಗೆ ತೊಗೊಂಬಿಡ್ತೀನಿ ರೀ.
ಯಾವ ಪೋಸ್ಟ್ ಈಗ ರೈಲ್ವೆದಾಗ ರೈಲ್ವೆದಾಗ ಹೋಮ್ ಗಾರ್ಡ್ ಎಲ್ಲ ಕಡೆ ಎಲ್ಲ ಗೌರ್ಮೆಂಟ.
ಇದು ಇದ್ರೊಳಗೆ ಹೊಲ್ ಹೊಲ್ಕೋಬೇಕಂತಂದ್ರೆ ಇಲ್ಲಿ ಐತೆ ನೋಡ್ರಿ, ಇದ್ರೊಳಗೆ ರೀ. ಇದು ಬಿಳಿ ಬ್ಲೌಸ್ ಐತ್ರಿ ಇದ್ದದ್ದು ಇದ್ರ ಜೋಡಿ ರೀ. ಅದಕ್ಕೆ ಇದನ್ನ ತೊಗೊಂಬಂದೀನಿ ರೀ. ಇದು ಟಿ ಸಿ ಸೀರೆ ನಮ್ಮ ಖಾತಾರ್ ಮೇಡಮ್ ಅವ್ರು ಕೊಡಿಸ್ಯಾರ ನನಗೆ ರೀ, ಅದ್ರೊಳಗೆ ಬೇಕು ರೀ ಇದು, ಅದಕ್ಕೆ ತೊಗೊಂಬಂದೀನಿ ರೀ ಇದನ್ನು. ಇದ್ರ ಬಿಳೆ ಬ್ಲೌಸ್ ಏನಾರಿಪ್ಪ ತಗೊಂಡು ಏನು ಮಾಡಿಲ್ಲ ರೀ ಇಲ್ಲ ಇಲ್ಲ ಇದ್ರಾಗ ಬಿಳೆ ಬ್ಲೌಸ್ ಏನು ಒಳಗೆ ಐತ್ರಿ ಅದು. ಇವು ಸೀರೆ ಮಸ್ತ್ ಅದ ರೀ ಇವು ನೋಡ್ರಿ, ಎಷ್ಟು ಚೆಂದ ಅದ ರೀ ಇವು. ಅದ್ರಾಗ ಬಿಳಿ ಬ್ಲೌಸ್ ಐತ್ರಿ ಇದು. ನಮ್ಮ ಬಾಬಾರು ಕುಂತಾರೆ, ನಿಯಾಜ್ ಅಹಮದ್ ಬಂದಾನ್ರಿ. ನಿಯಾಜ ಕಾಲೇಜ
ಕಾಲೇಜ್ ಹೋಗಿ ಬಂದೆ.
ಹೋಗಿ ಬಂದೇನು ಬಿಟ್ಟೆ ಇವತ್ತು? ಮತ್ತೆ ಹಂಗೆ ಹೇಳ, ಹೋಗಿ ಬಂದಂತ ಕಾಲೇಜಿಗೆ. ಏನು ನಿಯಾಜ
ಇವತ್ತು
ಹೌದನ? ಅದಕ್ಕೆ ಹೋಗ್ಲಿ ಬಿಡ ತಗಂತಂದು ಬಿಟ್ಬಿಟ್ಟೆನ. ಚೆನ್ನಾಗಿ ಮಾಡಿದ್ ಬಿಡು ನೀ ಅಜ್ಜ. ಕಲ್ತಾರ ಯಾರು ಮುಂದೆ ಬಂದಾರ ಹೌದಿಲ್ಲ? ಮತ್ತೆ ಹೋಗ್ಬೇಕಿಲ್ಲ. ಇಲ್ಲ ಇಲ್ಲ ನಾವು ನಮ್ಮ ಬಾಬಾ ಯಾಕೆ ಏನು ಹೇಳವಲ್ರಿ, ಮೌನ ವ್ರತ ತಗೊಂಡಾರ ಏನ್ರಿ? ಏನು ಹೇಳೋಂತಷ್ಟು ಏನು ಹೇಳಂಗಿಲ್ಲನ್ರಿ ಈಗ? ಸೈಲೆಂಟ್ ಅದ, ಹೇಳಂಗಿಲ್ಲನ್ರಿ. ಹಾಂ, ಇಲ್ಲಿ ಯಾರಿಪ್ಪ ರೊಟ್ಟಿ ಮಾಡಾಕತ್ತಂದ್ರಿ. ನಾನು ಆಮ್ಲೆಟ್ ಹಾಕಿ ಇನ್ನೂ ಆಗಿಲ್ಲ ಬಿಡಮ್ಮ, ಯಾಕೆ ಹೊಳಿಸಿ ಹೊಳಿಸಿ ಹಾಕಂತೀಯ ನೀನು?
ಹಾಂ,
ಇನ್ನೂ ಆಗಿಲ್ಲ ಅದು.
ಮತ್ತೆ ಹೊತ್ತಿಗೆ ಆಯ್ತು.
ಆ ತನಿಗೆ ರೊಟ್ಟಿ ಮಾಡ್ದೆ. ಹಾಂ, ಅಲ್ಲಿ ಅಮ್ಮರಿಗೆ ಅದು ಊಟ ಕೊಟ್ಟಿರಿ. ನಾನು ಆಮ್ಲೆಟ್ ಹಾಕಿ ಅಮ್ಮಾಗ ಬಾಬಾಗ್ರಿ. ಊಟ ಮಾಡಿ ನೋಡ್ರಪ್ಪ ನೀವು.
ಹಾಂ ಹಾಂ ಒಂದು.
ಸುಲ್ತಾನ ಅಮ್ಮಾರು ಏನು ಮಾಡಕೈದ್ರು ಊಟ?
ಆತ್ ಮಮ್ಮಿ.
ಇಲ್ಲ ಸ್ವಲ್ಪ
ಏ ಏನ್ ಮಾಡ.
ಊಟ ಮಾಡಿ ಏನು ಮಾಡ್ಬೇಕಂದೇನ? ನಮ್ಮ ಬೆಕ್ಕು ಏನು ಮಾಡಕೈತಿದ? ಫೋನ್ ಚಾಲು ಮಾಡ್ಕೊಂಡು ನಿಂತೈತೇನ? ಟೈಮ್ ಅಲ್ಲಿ ಐದು ಗಂಟೆ ಆಗಿ ಬಂತ್ರಿ. ನಾವು ಕೊರಿಯರ್ ಆಫೀಸ್ಗೆ ಹೋಗ್ಬೇಕ್ರಿ. ಅವು ಗೋಲ್ಡನ್ ಕಲರ್ ಅವೆಲ್ಲ ಕೇಳಾಕತ್ತಿದ್ರಿ, ಹೋಗ್ಬಿಡ್ತಾವ್ರಿ ಅವು, ನಿಲ್ಲಂಗಿಲ್ಲ ನಮ್ಮ ಕಡೆ ಜಾಸ್ತಿ ಟೈಮ್ ಇರಂಗಿಲ್ಲ ರೀ, ಹೋಗ್ಬಿಡ್ತಾವೆ ಸೀರೆ. ಸ್ವಲ್ಪ ಅದ್ರಾಗ ಇದು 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 ಬಂದ್ರೆ ಕಾ ಇದು ರೇಟ್ ನೋಡಂಗಿಲ್ಲ ರೀ, ಕ್ವಾಲಿಟಿ ನೋಡ್ತಾರೆ ನಮ್ಮ ಕಡೆ. ಕ್ವಾಲಿಟಿ ನೋಡಿ ತೊಗೊಂಡ್ಬಿಡ್ತಾರೆ. ಹೋದ್ರು ನೋಡೋರು ಯಾರು, ರಾಜೇಶ್ ಸರ್ ಅವರ ಮತ್ತು ಮೂರು ಸೀರೆ ತೊಗೊಂಡ್ರಿ ಈಗ ಅವರ ತೊಗೊಂಡ್ರಿ ಅದು ಗೋಲ್ಡನ್ ಕಲರ್.
ಸರ್ ತಗೊಂಡು.
ಅಂದ್ರೆ ನಿನ್ನಿದ್ದ ಒಬ್ರು ಕಮೆಂಟ್ ಹಾಕಕತ್ರ ಅದು ಗೋಲ್ಡನ್ ಸಾರಿಗೆ, ಇವತ್ತು ಮತ್ತೆ ನೋಡ್ಕೊಡ್ತೀರಿ ನೋಡ್ರಿ ಅಂತ ಹೇಳ್ಕಸರ್ ಪಾಪ.
ಹ್ಞೂ, ಪಾಪ.
ಅವ್ರ ಅಡ್ರೆಸ್ ಗಿಡ್ರೆಸ್ ಎಲ್ಲ ಬರೋದು ಆಲೆ ಮತ್ತೆ ಕೊರಿಯರ್ಗೆ ಚೀಲ ತುಂಬಿಟ್ಟಿರಿ ನಾವು.
ಅಡ್ರೆಸ್ ಐತೆ ಐತೆ ಅವ್ರದ್ದು. ಅದು ಅಮೌಂಟ್ ದುಡ್ಡು ಹಾಕ್ಬಿಟ್ರು ಅವ್ರು.
ಹ್ಞೂ, ಐತೆ ಐತೆ ಬಿಡ್ರಿ, ಹಾಕಿ ಅಲ್ಲಿ ತೊಗೊಂಬಿಟ್ರಿ ಅವ್ರು. ಹಾಗಾಗಿ ನಿಮ್ಗೆ ಯಾವ್ದು ಇಷ್ಟ ಆಗಿರುತ್ತಲ್ಲ ರೀ ಪಟ್ ಪಟ್ ತೊಗೊಂಬಿಡ್ರಿ. ಈಗ ಈ ಸೀರೆಗೆ ಒಂದು ಇದು ಮಾಡ್ಯಾರಿ ಇವರು, ಕುಷ್ಟಗಿಲಿಂತಾರಿ.
ಕಿಸೆ.
ಇನ್ನೊಂದು ಬ್ಲ್ಯಾಕ್ ಬೇಕಂತ ಹೇಳಿದ್ರಿ ಅವರು, ಇದ್ರೊಳಗೆ ನಮ್ಮ ಹೆಸ್ರನ್ನ ತೊಗೊಂಡಾಡ್ರಿ ಅದ್ರಾಗ ಬ್ಲ್ಯಾಕ್ ಒಳಗೆ. ಇದು ಹಸಿರು ಐತ್ರಿ. ಹ್ಞೂ, ಇಲ್ಲಿ ನೋಡ್ರಿ ನಾವು ಇದಕ್ಕೆ ಹೋಗ್ಬೇಕಲ್ರಿ ಕೊರಿಯರ್ ಆಫೀಸಿಗೆ ರೀ.
ಸದ್ ಬಾಗಲಕೋಟೆ.
ನಿನ್ನೆ ಹಾಕಿ ಬಂದಿಲ್ಲ ರೀ ಇವ್ರು, ನಾ ಹಾಕಿ ಬರ್ರಿವಾ ಅಂತ ಹೇಳಿದ್ದೆ, ಸುಲ್ತಾನ್ ಬಂದ್ಮೇಲೆ ಹಾಕಿ ಬಂದ್ಬಿಡುವ ಅಂತ ಹೇಳಿದ್ದೆ. ಅದ ಇದು ನೋಡೋದು ಪಿನ್ ಕೋಡ್ ಕಳ್ಸ್ಯಾರ ನಮ್ಮ ಅವ್ರು, ಅದಕ್ಕೆ ಪಿನ್ ಕೋಡ್ ಬರೀದಿಲ್ಲ ನಾನು ಇದಕ್ಕೆ.
ಯಾರು ಪಿನ್ ಕೋಡ್ ಇಲ್ಲ.
ಹ್ಞೂ, ಕಳ್ಸ್ಯಾರ ತಡಿ ಹಾಕ್ತೀನಿ. ನೋಡ್ರಿ ನಮ್ಮ ತೋಟ ರೀ ಹೆಂಗಾಗೈತಿ ನಮ್ಮ ತೋಟ. ಕಾಯಿ ಅಂಕರಂಗ ಗೊಂಚ ಗೊಂಚಲ ಎಳೆ ಬಿದ್ದವ್ರು ಕಾಯಿ, ಟೊಮೆಟೊ ಹಣ್ಣಿನ ಕಾಯಿ ಎಲ್ಲಿ ಬೇಕಲ್ಲ ಗೊಂಚಲ. ಬಾಮ್ಮ ಬರೋಬರ ಬಾ, ಟೈಮ್ ಆಕೈತಿ.
ಸೀರೆಗೆ ಇದು ಮಾಡತ್ತಾರ.
ಕಮೆಂಟ್ ನನಗೂ ವಜ್ಜೆ ಆಕೈತಿ ಅದು ಕೈಯಾಗ ಸೀರಿದು.
ಹಾಂ, ಕೊಡಿ.
ನೀ ಹಾಕೊಂತ ಬಾ, ಹಿಡ್ಕೊಂತ ಸ್ವಲ್ಪ ಹೊತ್ತು. ಕೊರಿಯರ್ಗೆ ಹೋಗಿ ಬಂದು ಸ್ವಲ್ಪ ಹೊತ್ತು ಮಲ್ಕೊಂಡ್ಬಿಟ್ಟಿದ್ದೆ ನಾನು. ಅಲ್ಲಿ ಹೋಗಿ ನಡ್ಕೊಂತ ಹೋಗ್ಬಿಡೋದು ಕಾಲೆಲ್ಲ ಗದ ಗದ ನಡಗು ನಡುಗುಟ್ಬಿಟ್ರು ಯಾಕೋ ಗೊತ್ತಿಲ್ಲ ರೀ. ಹಾಗಾಗಿ ಸುಮ್ಮ ಮಕ್ಕೊಂಡಿದ್ದೆ. ಮಕ್ಕೊಂಡು ಎದ್ದು ಮತ್ತು ಅಮ್ಮ ಚಹಾ ಕೊಟ್ಟು ತರಕಾರಿ ಏನಿಲ್ಲಮ್ಮ ಅಂದ್ರೆ ಯಾರಿಪ್ಪ ಆಕೆ ಅರ್ಬಿ ಹೋಗ್ಯಾಕ ಹೋಗ್ಯಾಳ್ರಿ, ಅರಿಶಿಯ ಬಾಂಡೆ ತಿಕ್ಕಾಕತ್ತಾಳ. ನಾನು ಹೋಗಿ ತರಕಾರಿ ತೊಗೊಂಬಂದಿರಿ. ಮತ್ತು ಚಹಾ ಕೊಟ್ಟಮ್ಮಗ ಬೊಂಬಿಲ್ ಕೊಟ್ರಮ್ಮ, ಬೊಂಬಿಲ್ ಪಲ್ಯ ಮಾಡ್ರವ ಅಂತಂದು ಹ್ಞೂ ಅಂತಂದು ಇಸ್ಕೊಂಬಂದೆ ರೀ. ಈಗ ನಮ್ಗೊಂದು ಸ್ವಲ್ಪ ಬದ್ನಿಕಾಯಿ ಪಲ್ಯನ ಅಮ್ಮ ಬೊಂಬಿಲ್ ಪಲ್ಯ ಮಾಡ್ಬಿಡ್ತೀನಿ ರೀ. ಇದು ನೋಡ್ರಿ ಬೊಂಬಿಲ್ ಹುರಿಯಾಕತ್ತೀನಿ ನೋಡ್ರಿ ನಾನು. ಸ್ವಲ್ಪ ಕೆಂಪಾಗಂಗೆ ಹುರಿದು ಬಿಟ್ನಂದ್ರೆ ಮುಗೀತ್ರಿ.
ಸ್ವಲ್ಪ ಗಟ್ಟಿ ಇದ್ವು ಅಂದ್ರೆ ಸುಡ್ ಸುಡೋದ್ರೊಳಗನ ನೀರು ಹಾಕ್ಬಿಡ್ಬೇಕ್ರಿ, ಅಂದ್ರೆ ಸ್ವಲ್ಪ ಮೆತ್ತ ಜಲ್ದಿ ಆಗ್ಬಿಡ್ತಾನೆ ನಮ್ಮಮ್ಮ ನಂತರಿಗೆ ರೀ. ಇವು ಕರಿಬೇಕ್ರಿ, ಭಾಳ ಟೇಸ್ಟ್ ಆಗ್ತಾವೆ ಇವು. ಹಿಂಗೆ ಹುರಿದು ಇಲ್ಲ ಹಂಗೆ ಹೆಚ್ಚಿ ಎಣ್ಣೆ ಒಳಗೆ ಎಣ್ಣೆ ಬಿಸಿ ಇಟ್ಟು ಎಣ್ಣೆ ಒಳಗೆ ಹಾಕ್ಬೇಕ್ರಿ. ಹಾಕಿ ಕೈಯಾಡಿ ಕೆಂಪಾಗೋವರೆಗೂ ಸ್ವಲ್ಪ ಖಾರ ಉಪ್ಪು ಉದುರಿಸಿ ಇಳಿಸ್ಬಿಡ್ಬೇಕ್ರಿ. ಟೇಸ್ಟ್ ಮಸ್ತ್ ಅಕ್ಕವು ಅಂತಾರೆ. ನಾನು ತಿನ್ನಲ್ಲಲ್ರಿ, ನನಗೆ ಗೊತ್ತಿಲ್ಲ. ನಮ್ಮ ಅಪ್ಪ ಅದೆಲ್ಲ ತಿಂತಿದ್ರಲ್ರಿ ಅವಾಗ ಹೇಳ್ತಿದ್ರಿ ಅವರು, ಭಾರಿ ಅಕ್ಕವ್ರಿ ಇವು ಅಂತ ಹೇಳಂದು. ನಮ್ಮಮ್ಮಾಗ ಅವಾಗ ಹಲ್ಲಿದ್ದಾಗ ತಿಂತಿದ್ರಿ, ಹಂಗೆ ಮಾಡಿ ಮಾಡಿ ಇಡ್ತಿದ್ವಿ ನಾವು. ಒಂದು ಕಟೋರ್ ತುಂಬ ಮಾಡಿಟ್ಬಿಡಾಕಿರಿ ನಾನು, ಒಂದು ನಾಲ್ಕು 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 ಹಚ್ಕೊಂಡು ಉಣ್ಣಾರಿ ಅವ್ರು ಊಟದ ಟೈಮ್ಗೊಮ್ಮೊಮ್ಮೆ. ಈಗ ಅವ್ರಿಗೆ ಪಾಪ ಹಲ್ಲೆಲ್ಲ ಅದ್ರಾಗ್ಯವಲ್ರಿ, ಹಂಗಾಗಿ ಪಲ್ಯ ಮಾಡ್ಬಿಡ್ತೀನಿ ರೀ. ನಾನು ಹೆಂಗೆ ಹೋದ್ನಿ ಹೆಂಗೆ ಬಂದ್ನಿ ಅಂತ ಹೇಳಂದು ನನ್ನ ಮಕ್ಳು ಯೋಚನೆ ಮಾಡಂಗಿಲ್ಲ ರೀ. ಅದ್ರಾಗ ಅರ್ಶಿಯ ರೀ ಅರ್ಶಿಯ ರೀ ಈಗ ಲಗೂನ ನೀನು ನನ್ ಬಿಟ್ಟು ಹೋಗಿಲ್ಲ ಊರಿಗೆ ಬಾರವ ಅಂದ್ರೆ ಬರಂಗನಿಲ್ಲ ರೀ. ಸುಮ್ಮನೆ ಆಕೆ ಹಠ ರೀ. ನನಗೆ ಈಗ ಪಾನಿಪುರಿ ತಿನ್ನಿಸ್, ನೀ ಎಗ್ ರೈಸ್ ತಿಂದು ಬಂದು ನನಗೆ ಎಗ್ ರೈಸ್ ಕೊಡ್ಸ ಅಂತ ಹೇಳಿ ಅಂದಾಳ್ರಿ. ಅರ್ಧ ಬಾಂಡೆ ತಿಕ್ಕೊಂತಾಳ್ರಿ, ಇನ್ನೂ ಅರ್ಧ ಬಾಂಡೆ ಅದಾವ ಅಲ್ಲಿ, ಇನ್ನೊಂದು ಬುಟ್ಟಿ ಅವನ್ನ ಏನಾರ ಕೊಡ್ಸಿದ ತಿಕ್ಕೊಂಬರ್ದ ಅಂತಿಲ್ಲ ಅಂತಂದ್ರೆ ವಲ್ಲ ಅಂತ್ರಿ. ತಿಕ್ಕೊಂಬರಕ್ಕೆ ಬಂದು ಒಳಗೆ ಕುತ್ಕೊಂಬಿಟ್ಲು ನೋಡ್ರಿ.
सब बात करूँ मैं,
ಒಂದು ಬುಟ್ಟಿ ತಿಕ್ಕೊಂಬಂದು ಒಲ್ಲೆ ತಿಕ್ಕೊಂಬರಕ್ಕೆ ಅವನ್ನ ಅರ್ಶಿಯ ವಲ್ಲ ಅಂತಾರಿಪ್ಪ.
बात कर रखे सर, बात करेंगे बोले उनको क्या बोले अभी मालूम पड़ा मुझे।
ಒಲ್ಲಂತವ.
ಈ ಒಂದು ಬುಟ್ಟಿ ಇಟ್ಟು ಹೇಳ್ರಿ ಹಂಗೆ. ಏನು ಬೇಕಂತ ಆಕಿಗೆ?
ಪಾನಿಪುರಿ ಬೇಕಂತ.
ಪಾನಿಪುರಿ ಬೇಕಂತ. ಅದು ಹೋಗಂತ ಹೇಳಿದ್ರೆ ಮತ್ತೆ ಹೋಗೋಲ್ಲಲ್ಲ.
जरा ये कहता है जरा सब्र करूँ अच्छा रहता मेरा क्या
ಕಾಲು ನೋವಾತಾವ,
ಆ
हाल है।
ಕಾಲು ನೋವಾತಾವ.
ಮತ್ತು ನಾನು ಹೆಂಗ ಇರಬಾರ್ದು ಕಾಲ
हाँ कि बोले तो मैं तो जबरदस्त चला मैं मेरा नहीं बोल रहा मैं
ನೀ ನಿಂದ ಹೇಳತ್ತೀನಿ.
ಆಕಿದ ಆಕಿ ಹೇಳಾಕತ್ತ.
ऐसे तो जबरदस्त चला कि बोले तो आए तो पार्टी ऐसी है, क्या बैकू बेटा नहीं क्या नहीं, सब बात कर रखे सर मैं।
ಸುಲ್ತಾನ ಫೋನ್ ಹಚ್ಚಿನ ತಡಿ, ಈಗ ಬರ್ತಾನೀಗ ಅವನು. ಮಳೆ ಬರಕತ್ತ?
उनको सब उनको क्या बैकू बेटा नहीं क्या नहीं, दूर से मर्द
ಜಿಬ್ರು ಜಿಬ್ರು ಹತ್ತಕದವ.
ಮಳೆ ಮಾಡಾಕತ್ತಿತ್ವ, ಏನು ಮಾಡ್ಬೇಕು?
बेटा मर्द बेटा अल्लाह ताला उनको दे।
ಸುಲ್ತಾನ್ ಬಂದರಿ, ಸುಲ್ತಾನ ಕಳ್ಸಿದ್ರಿ ಪಾನಿಪುರಿ ತೊಗೊಂಬರಾಕ್ರಿ. ಹೋದ್ರಿ ತಾನ ಇಲ್ಲೇ ಮಾಲ್ ಕಡೆ ಐತ್ರಿ ಅದು ಅಂಗಡಿ, ತೊಗೊಂಬರ್ತೀನಿ ಅಂತಂದ್ರೆ ಮತ್ತೆ ಅಲ್ಲಿ ಅಮ್ಮನ ಕಡೆ ಬಂದು ಅಮ್ಮನ ಕಡೆ ಬೇಸ್ಕೊಂತಾರ್ರಿ. ಬೊಂಬಿಲ್ ಪಲ್ಯ ರೆಡಿ ಆತು ನೋಡ್ರಿಪ್ಪ ನಮ್ದು. ಇಲ್ಲಿ ಬದ್ನಿಕಾಯಿ ಪಲ್ಯ ಇಟ್ಟಿನಿ, ಒಂದು ಸ್ವಲ್ಪ ಅನ್ನ ಇಟ್ಬಿಟ್ರೆ ಮುಗೀತು. ರೊಟ್ಟಿ ಅದಾವ್ರಿ, ರೊಟ್ಟಿ ಮಾಡಲ್ಲ. ಹ್ಞೂ ಪಾನಿಪುರಿ ಬಂದು ರೀ. ಅಷ್ಟ ಪುರಿ?
ಹಾಂ,
ಹೌದು, ಸೇವ್ ಪುರಿ ಅನ್ನೋದು. ಹ್ಞೂ ಹ್ಞೂ ಐದಾ ಇರ್ತಾವ ನಾವು ಸೇವ್ ಪುರಿ ಅಂದ್ರೆ.
ಅವ ಐದು ಕೊಡತ್ತಿದ್ದ, ನಾನ ಇನ್ನೊಂದಷ್ಟು. ಹ್ಞೂ.
ಅಯ್ಯೋ ಚಲೋ ಆತು ಬಿಡಿ. ಇವ್ರು ಇಬ್ಬರು ಇಲ್ಲದ ನೋಡ್ರಿ ಪ್ಯಾಕೆಟ್ ರೀ, ಮಸ್ತ್ ಹೊಡಿತಾರೆ ಇವ್ರು. <laughs> ನೋಡ್ರಿ ರೆಡಿ ಮಾಡ್ಕೊಳಕತ್ತಾನ್ರಿ ಈಗ ಸುಲ್ತಾನ್ ರೀ.
ಪಾನಿಪುರಿ ಚಾಲೆಂಜ್ ನಡೀತಾನೆ ಈಗ.
ಇಲ್ವಾ?
ಹಾಂ, ಸುಲ್ತಾನದ ಮೊದ್ಲಾಗದ, ಯಾಕಂದ್ರೆ ಫಸ್ಟಿಗೆ ಮಾಡ್ಕೊಂಬಿಟ್ಟ ಅವನು. ಈಗ ನೋಡಕ್ಕಿದ್ ಮಕ್ಕ ಲಕ್ಕ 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 ಹೊಡ್ಯಾಕತ್ ನೋಡ್ರಿ. ಬರೀ ಯಾರು ರೊಟ್ಟಿ ಬಂಡೆ ಇಟ್ನಿ ಅಂದ್ರೆ
ಬಾಂಡೆ ಮತ್ತೆ ಎರಡು ಬುಟ್ಟಿ ಇಟ್ರಿ. ಪಾನಿಪುರಿದು.
ಹೌದನ, ಚಲೋ ಬಿಡುವ.
ನನಗೆ ಅರ್ಬಿ ನೋಡಲ್ಲ ಎಷ್ಟು ಕೊಂಡಿಟ್ರಿ.
ಅಕ್ಕ ನೀನು ಪಾನಿಪುರಿ ತಿನ್ನಕೈತೇನ?
अरे पा जरा ये झालं की शेव शेव अरे शेव झाला
ನೈ ನೈ ಕತಿ ಯಾಕೆ ತೆಗಿತೀನಿ.
ये लेगा ना क्या तो अब।
शेवतले का
ಮಸ್ತ್ ಹೊಡಿತಾರೆ ಬಿಡ್ರಿ. ಸಣ್ಣರಾಗಿರೋದ ಚಲೋ ನೋಡ್ರಿ, ದೊಡ್ಡರಾಗಿರೋದೇನು ಚಲೋ ಅಲ್ರಿ, ಸಣ್ಣರಾಗಿರ್ಬೇಕ್ರಿ.
अशी अभी जरा प्याज का प्याज प्याज नीचे देख प्याज
ನೈ ನೈ ನೈ
ಏನು ಬೇಕು ಕೊಡ್ರಿ ಲೇವ ಅವಂಗ.
ಒಮ್ಮೆ ತಂದೆಲ್ಲ ಹಾಗೆ ಮಾಡಿ ಇದು ಇದು
ಇನ್ನೂ ಆಯ್ ಮಾಡೇ ಇಲ್ಲ ಅವ್ನು, ಇನ್ನೂ ಇಟ್ಕೊಂಡ್ ಕುಂತಾನ, ಇನ್ನೂ ತಿಂದೇ ಇಲ್ಲ ಅವನು ನೋಡಲ್ಲಿ. ಹೌದೇನ? ಹ್ಞೂ ತಗೋಯಪ್ಪ ಸಾಕು.
ಆಯ್ತು ಸುಲ್ತಾನಿಂದು.
ಮೊದಲ ಶೇವ್.
ವೈಟ್ ನೋಡಿದ್ ಬೇಕನೆ.
ಹ್ಮ್
ಹ್ಞೂ ಇದು ನಮ್ಮ ಅರಿಪಂದು ಅದು ಅರ್ಶಿಯ ನೋಡ್ರಿ ಹೆಂಗೆ ಮಾಡ್ಕೊಳಕತ್ತ. ಅರ್ಶಿ ಅಂಕ ಕಡಿಗೆ ಚಿನ್ಬಿಟ್ರೆ ಯಾಕ ನಮ್ಮ ಸೇವ್ ಜೋಡಿನ ಮಿಕ್ಸ್ ಆಗಲಿ ಅಂತಂದು ಚಟ್ಕೊಂಡ ಏನ್ರಿಕೆ. ಹ್ಞೂ ಆ ಥರ ಖಾರ ಗಿರ ಎಲ್ಲ ಹಾಕೋಬೇಕನ್ನ ಅದ್ರ ಮೇಲೆ. ನೀನು ಪೂರಿ ಸಣ್ಣದ ನೋಡರಿಪ್ಪ, ಅವ್ರು ದೊಡ್ಡ ದೊಡ್ಡದವ ಇಬ್ರು.
ಹ್ಮ್ ಸಣ್ಣದು ಇದ್ದಾವ.
ಅದು ಅಕ್ಕಿ ನೋಡ್ರಿ ಎಂತೆಂತದ ಪೂರಿ, ಇವನು ಅಂಕರ್ ಇಂತಿಂತಾವದವ, ಆರು ಚಾರ್ಜ್ ಹಾಕೊಂಡಿರ್ಬೇಕು ಇವ. ಹೌದಿಲ್ಲ?
ಅರ್ಧಕ್ಕೆ ಇದು ಏನದು ಉಳ್ಳಾಗಡ್ಡಿ.
ಮತ್ತು ದೊಡ್ಡದಲ್ಲ ಅವ್ರು, ಅದಕ್ಕೆ ಕೇಳಿದೆ ನಾನು, ದೊಡ್ಡದಲ್ಲ ಅವರು.
ಹಾ, ಏನಕ್ಕೆ ಅವ್ರದ್ದು ಏನ ದೊಡ್ಡದು ಹಾಕ್ ಬೈ ಅಂತ ಹೇಳಿ ಹಾಕಿಸ್ಕೊಂಬಂದಾರ.
ಏನು ಚೆನ್ನಾಗಿ ಅವಕ್ಕೆ. ಸುಲ್ತಾನ್ ಮಸ್ತ್ ಐತ್ರಿಪ್ಪ, ಒಂದು ಟೇಸ್ಟ್ ನೋಡಿದ್ರೆ ಸುಲ್ತಾನ್ ಸೂಪರ್ ಆಗೈತಿ. ಈಕಿನ್ನೂ ರೆಡಿ ಮಾಡ್ಕೊಳಕತ್ತಾಳ್ರಿ. ಅದನ್ನ ಹಾಕೋಬೇಕ್ಲೇ, ಅದನ್ನ ಅಷ್ಟು ಹಾಕ್ಯಂಡ ಅವನು, ನಿಮ್ದು ಹಾಕ್ಯಂಬಿಡ್ತಾನ ನೋಡಿ ಈಗ ಅವ. ಮಸ್ತ್ ಆಗೈತಿ ನೋದು, ಅದನ್ನ ಹಾಕ್ಯಂದ್ಕ ಟೇಸ್ಟ್ ಆಗೈತೆ ಒಂದು.
ಹ್ಮ್
ಆತ ನೀನು ನೀನು ಹಾಕೊಂಡೆ ಬೇಡ ಒತ್ತೀನಿ ನೀನು.
ತಗೋ. ಹಾ, ತಿಂತೀನಿ ಒಂದು ತಿನ್.
ಇದೊಂದು ಸೀರೆ ಸೇಲ್ ಆತ್ರಿ ನಮ್ದು, ಮಹಾರಾಷ್ಟ್ರಕ್ಕೆ ಸೇಲ್ ಆತ್ರಿ ಇದು. ಪುಣೆ ಮಹಾರಾಷ್ಟ್ರ ಅಂತಾರಲ್ರಿ, ಅವ್ರು ತೊಗೊಂಡ್ರಿ ಇದನ್ನು. ಮಸ್ತ್ ಐತ್ರಿ ಸೀರೆ ಇದು ನೋಡ್ರಿ. ವೇಟ್ ಅದಾವ್ರಿ ಸೀರೆ, ಭಾಳ ವೇಟ್. ಹ್ಞೂ ಇಲ್ಲಿ ನಮ್ಮ ಆಸಿಪ ಎಗ್ ರೈಸ್ ತಿನ್ನಾಕತ್ತಾರಿ. ಅರ್ಶಿ ಮಾಡಿಕೊಟ್ರೆ ಹೆಂಗೆ ಮಾಡ್ಯಾ, ಚಲೋ ಮಾಡ್ಯಾ? ಹಾಂ ಮಸ್ತ್ ಮಾಡ್ಯಾ.
ಹ್ಮ್.
ಅಷ್ಟ ಹ್ಞೂ ಅಂದಲ್ರಿ ಮುಗೀತ್ರಿ ಒಂದು. ಆರಿಪ ನೋಡ್ರಿ ಅಷ್ಟು ಅರ್ಬಿ ತೊಗೊಂಡು ಒಳಗೆ ಹೋಗೋದನ್ರಿ ಈಗ ಒಣಗಾಕತ್ತಾಳ್ರಿ ಹೊರಗೆ ಅಷ್ಟು ಅರ್ಬಿ ಆಕಿ ಭಾಳ ಆಗಿದ್ದು ರೀ. ನಾನು ನಿನ್ನ ಊರಿಗೆ ಹೋಗಿ ಬಂದು ಬಟ್ಟೆ ಅದ್ರಾಗ ಅದಾವ, ನಾನು ಎತ್ತಿಡೋಕ್ಕಾಗಿಲ್ಲ ಹೋಗ್ರಿ ಅವ್ನು ಬ್ಯಾಗ್ನಾಗಿನ ಬೇಜಾರಾಗೆಲ್ಲ ಹಾಕ್ಬಿಟ್ಟಿನಿ ನನ್ನ ಬ್ಯಾಗ್.
ಊಟ ಮಮ್ಮಿ ಊಟ ಯಾಕ?
ಊಟ ಮಾಡಿಲ್ಲ. ಒಂದೊಂದು ಪಾನಿಪುರಿ ಕೊಟ್ರಿ ಇವ್ರು, ಅವನ್ನ ತಿಂದೆ. ಮೊದ್ಲ ಎದೆ ಉರಿ ಉರಿತಿರತ್ರಿ, ಹಂಗಾಗಿ ಈಗ ಬೇಡ ಅಂತಂದು ಬಿಟ್ಟರಿ ಊಟ ಮಾಡೋದು. ಹೊಟ್ಟೆ ಹಸ್ವಾಗಿಲ್ಲ.
ಯಾಕೆ ಆರಾಮ ಅನ್ಸಲ್ತಾ ಇನ್ನ? ಆರಾಮ ಅನ್ಸಲ್ತ?
ಹಾಂ, ಇಲ್ಲ, ಸುಸ್ತಾಗೈತಮ್ಮ, ಭಾಳ ಸುಸ್ತಾಗೈತಿ.
ಸುಸ್ತಾಗತೈತೆ? ಕಣ್ಣು ನೋಡಿದ್ರೆ ಗೊತ್ತಾಗತೈತಿ.
ಹ್ಞೂ, ಭಾಳ ಕಾಲು ಹರಿಯೋದು, ಈ ಮೊಣಕಾಲ್ಗೆ ಹಚ್ಚಿ ಎಲ್ಲ ಪೂರ ಜಗ್ಗಾಕತ್ತಾವ ನೋಡು ನನ್ನ ಕಾಲು.
ಹ್ಞೂ ಹ್ಞೂ ಹೌದ್ವಾ?
ಭಾಳ ತ್ರಾಸ ಆತಮ್ಮ. ಅದು ಹೋಗಿ ವಾಪಸ್ ಬರೋಂಥ ಊರಲ್ಲದು ನಮ್ದು.
ಹ್ಞೂ
ಹೋಗಿ ಒಂದಿನ ಅಲ್ಲಿ ಇರ್ಬೇಕು, ಮತ್ತೆ ಮರುದಿನ ಬಂದು ನಡಿತೈತಿ.
ಹೋಗಿ ಬರೋದ್ರಾಗಂದ್ರೆ ಪಾಪ ಭಾಳ ಸುಸ್ತು.
ನಮ್ಮವ್ವ ಅಂತ ಇವತ್ತು ಒಂದು ಹದಿನಾರು ಸಲ ಫೋನ್ ಹಚ್ಚಿ ಬೈವ.
ಹ್ಞೂ
ಹ್ಞೂ, ಅಷ್ಟಿದಾಗೈತಿ.
ಹಾಂ ಹೊಟ್ಟೆ ಬ್ಯಾನ್ ಅವ್ರಿಗೂ.
ಹ್ಞೂ, ಹೋದಿವ ಇವ ಹೋದಿವ ಅಂತ ಹೇಳಂದು ವಾಪಸ್ ಹೋದಿ. ಏನ್ರಿ ಯಾಕೆ ಹಾಕಿ ಹೊಲಕ್ಕೆ ಬಾ ಒಂಬತ್ತು ದಿನ ಅಂತ ನಮ್ಗೆ ಆಕೈತಲ್ಲ, ನಿಮ್ಮ ಬಾತೈತಿ ಪಾಪ ನಮ್ಮವ್ವ. ಹ್ಞೂ ಹ್ಞೂ ಇವ ಬ್ಯಾಡವಾ, ನಿಮ್ಗೇನಾಗೋದು ಬೇಡ, ಅಲ್ಲಿನೂ ಏನಾಗೋದು ಬೇಡ, ನಮ್ಮೂರು ನಾ ಸುಮ್ಮನೆ ಹೋಗ್ತೀನಿ ವಾಪಸ್ ಅಂತೇ ಬಂದೆವ ನಾನು.
ಹ್ಞೂ
ಹ್ಞೂ, ಭಾಳ ಇದು ಅನ್ನಿಸ್ತವ ಇವ, ಸುಸ್ತಾತು.
ಬಿಡ, ನಮ್ಮದು ಸೀರೆ ಎಲ್ಲ ಸೇಲ್ ಆಗತ್ತವ್ರಿ ಒಂದೊಂದೊಂದು ದೇವ್ರ ಕೃಪೆ ಇಲ್ರ.
ಹ್ಞೂ, ಎಲ್ಲ ನಿಮ್ಮಂಥವ್ರದ್ದೆಲ್ಲ ನಿಮ್ಮ ಸಪೋರ್ಟ್ ರೀಪ. ನಿಮಗೆ ಧನ್ಯವಾದ ಹೇಳಕ್ಕೆ ಇಷ್ಟಪಡ್ತೀನಿ ರೀ. ನಿಮ್ಗೆ ನಿಜವಾಗ್ಲೂ ಹೇಳ್ತೀನಿ ರೀ, ನಿಮ್ಮೆಲ್ಲರ ಸಪೋರ್ಟ್ ಹಿಂಗೆ ನನಗಿತ್ತು ಅಂತ ಹೇಳಿದ್ರೆ ಫ್ರೆಂಡ್ಸ, ನನಗೆ ಯಾವ ಥರದ್ದು ನನಗೆ ಚಿಂತೆ ಇಲ್ಲ. ನನ್ನ ಮಕ್ಕಳು ಮದುವೆ ಮಾಡೋ ಚಿಂತೆನೂ ಇಲ್ಲ, ನನ್ನ ಮನೆತನ ನಡ್ಸ್ಕೊಂಡು ಹೋಗುವಂಥ ಚಿಂತೆನೂ ಇಲ್ಲ ರೀ ಫ್ರೆಂಡ್ಸ ನನಗೆ ನನಗೆ ರೀ.
ಒಬ್ರು ಕಮೆಂಟ್ ಮಾಡಿದ್ರಲ್ಲ, ನಿಮ್ಮ ಮಗಳ ಮದುವೆಗೆ ಒಂದು ಲಕ್ಷ ಸಬ್ಸ್ಕ್ರೈಬರ್ ಆಗ್ಯಾರ, ಒಬ್ಬೊಬ್ಬರು ಐದೈದು ರೂಪಾಯಿ ಹಾಕಿದ್ರು ಐದು ಲಕ್ಷ ಆಕೈತೆ ಅಂತ ಏನು ಹೇಳತ್ತಿದ್ರು.
ಹ್ಞೂ, ಬ್ಯಾಡ್ರಿ, ನಿಮ್ಮ ಸಪೋರ್ಟ್ ಇರ್ಲಿ, ನಿಮ್ಮ ಸಪೋರ್ಟ್ ಇರ್ಲಿ.
ಅಲ್ಲ, ಹಂಗೆ ಕಮೆಂಟ್ ಮಾಡ್ಯಾರ ಅಂತ ಹೇಳತ್ತಿದ್ದೆ ನಾನು.
ಹ್ಞೂ, ಇರಲಿ. ಅವರು ಪಾಪ ನಮ್ಮ ಇದನ್ನ ನೋಡಿ ಹೇಳಿದ್ರು, ಹೇಳಿರ್ಬೇಕು ಅವ್ರು ಅಷ್ಟೇ ರೀ.
ಹ್ಞೂ
ನನಗೆ ಏನು ಮಾಡಿರಿ, ಸಪೋರ್ಟ್ ಮಾಡಿರಿ, ನನ್ನ ವಿಡಿಯೋ ಶೇರ್ ಮಾಡಿರಿ. ನಾನು ಕಷ್ಟ ಪಡಕತ್ತೀನಲ್ರಿ, ಅದಕ್ಕೆ ನನಗೆ ಸುಖ ಸಿಗಲಿ, ಅದಕ್ಕೆ ನನಗೆ ಫಲ ಪ್ರತಿಫಲ ಸಿಗಲಿ, ಅದು ಭಾಳ ಖುಷಿ ಅನಿಸ್ತೈತಿ ಫ್ರೆಂಡ್ಸ. ನೀವು ಹೇಳಿದ್ದು ನಿಮಗೂ ನನಗೂ ಖುಷಿ ಆಯ್ತು ನೀವು ಹೇಳಿದ್ದೆಲ್ಲ. ಆದ್ರೆ ನನಗೇನಪ್ಪ ಅಂತ ಹೇಳಿದ್ರೆ ನನ್ನ ವಿಡಿಯೋ ಮುಂದೆ ಹೋಗ್ಬೇಕು, ನನಗೆಲ್ಲರೂ ನೀವು ಸಪೋರ್ಟ್ ಮಾಡ್ಬೇಕು ರೀ. ಅದ್ರಲಿಂತ ನಾನು ಮಾಡಿದ್ದೈತಲ್ರಿ, ಅದು ಭಾಳ ಹೆಮ್ಮೆ ಅನಿಸ್ತೈತಿ ನನಗೆ, ಭಾಳ ಖುಷಿ ಅನಿಸ್ತೈತಿ ಫ್ರೆಂಡ್ಸ. ನನ್ನ ವಿಡಿಯೋ ನೀವು ಶೇರ್ ಮಾಡಿರಿ. ನಿಮಗೆ ನಮ್ಮ ಮೇಲೆ ಅಷ್ಟು ಪ್ರೀತಿ ಇತ್ತಂತ ಹೇಳಿದ್ರೆ ನಿಮ್ಮ ಫ್ರೆಂಡ್ಸಿಗೆ, ನಿಮ್ಮ ರಿಲೇಟಿವ್ಗೆ ಎಲ್ಲರಿಗೂ ನನ್ನ ವಿಡಿಯೋ ಶೇರ್ ಮಾಡಿದ್ರೆ ಅಂದ್ರೆ ಮತ್ತೆ ಒಂದು ಹತ್ತು ಜನಕ್ಕೆ ಜಾಸ್ತಿ ಹೋಗುತ್ತಾರೆ ನನ್ನ ವಿಡಿಯೋ ರೀ. ಆ ಥರ ನನಗೆ ಸಪೋರ್ಟ್ ಮಾಡಿ ಫ್ರೆಂಡ್ಸ.
ಮತ್ತೆಲ್ಲಾರು ಕಮೆಂಟ್ ಮಾಡತ್ರಿ, ಮಮ್ಮಿ ಹಂಡ್ರೆಡ್ ಕೆ ಆಗೈತ್ರಿ, ಯಾವಾಗ ಸೆಲೆಬ್ರೇಷನ್ ಮಾಡ್ತೀರಿ, ನೀ ನೋಡಿದ್ರೆ ಊರಿಗೆ ಹೋದಿ.
ಹ್ಞೂ, ಹೌದ್ರಿ, ನಿನ್ನೆ ಮಾಡ್ಬೇಕಿತ್ತಲ್ರಿ, ಗುರುವಾರ ಮಾಡಬೇಕಾಗಿತ್ತು. ನನ್ನ ಎಲ್ಲರಿಗೂ ತಾಜ್ನಗರದಾಗ ನಮ್ಮ ಫ್ಯಾಮ್ಲಿಗೆ ಎಲ್ಲರಿಗೂ ಹೇಳಿ ಬಂದಿದ್ದೆ ನಾನು, ಮಾಡನ್ರಿ ಅಂತ ಅಂದು. ಹ್ಞೂ ಅಂದ್ರಿ, ಎಲ್ಲರೂ ಖುಷಿ ಪಟ್ಟಿದ್ರಿ. ಆಯಿತು ಗುರುವಾರ ದಿನ ಮಾಡನ್ರಿ ಅಂತ ಅಂದು. ಆದರೆ ಏನು ಮಾಡ್ಬೇಕ್ರಿ, ಅಲ್ಲಿಂದ ಭಾಳ ಅರ್ಜೆಂಟ್ ಇತ್ತದ ನಾನು ಹೋಗುವಂಥ ಕೆಲಸ ರೀ ಅದು. ಅದು ಮುಗೀತ್ರಿ, ಅದು ಇವಾಗ ಡೇಟನ್ನು ಮುಗಿದು ಹೋಗಿತ್ರಿ ಅದು. ಅದು ನಾವು ಮಾಡಬೇಕಿತ್ರಿ, ಅದನ್ನೆಲ್ಲ ನಾವು ಜೇಂಟ್ ಐತ್ರಿ ನಮ್ದು ಎಲ್ಲರದಲ್ಲಿ, ಹಂಗೆ ನಾವು ಸಹಿ ಮಾಡಬೇಕಿತ್ರಿ ಅದನ್ನ.
अरे।
ಅದನ್ನ ಮಾಡಿ ಮುಗಿಸಿ ಬಂದ್ವಿ ನಾವು. ಅದು ಆತಲ್ರಿ, ಆಗಿನ ಮೇಲೆ ಇವಾಗ ಮಾಡನ್ರಿ ಮತ್ತೆ ಒಂದಿನ ಯಾವಾಗಾದ್ರೂ ಡೇಟ್ ಫಿಕ್ಸ್ ಮಾಡಿ ಈಗ ಮಾಡನ್ರಿ. ನನಗೆ ಒಂದು ಸ್ವಲ್ಪ ಆರಾಮ್ ಮನಸ್ಸಾಕತ್ತಿಲ್ಲ ಅಂತೇಳಂದು ನಾನು ಇದು ಮಾಡಿದ್ದಷ್ಟೇ ರೀ. ಇಲ್ಲತ್ತಂದ್ರೆ ನಾನು ಇವತ್ತು ಇಟ್ಕೊಂಡ್ಬಿಡ್ಬೇಕಂತ ಮಾಡಿದ್ದೆ ನಾನು. ಇದ್ರಿ ಹೊಲ್ದಕ್ಕ ತ್ರಾಸ ಅಂದ ನಮ್ಮ ಆರಿಫನಂದು ಶುಕ್ರವಾರಮ್ಮ ಇವತ್ತೆಲ್ಲ ಫುಲ್ ಗದ್ದಲ ಇರ್ತೈತೆ ಅಲ್ಲಿ ಹೊರಗಡೆ ಎಲ್ಲ ಅಂತ ನಾಕತ್ಲ. ಹೌದು ಬಿಡು, ಮತ್ತು ನಾವು ಒಳಗಡೆ ಗದ್ದಲ ಎಬ್ಸಿದ್ರೆ ಅದು ಚಲೋ ಅನ್ಸಂಗಿಲ್ಲಲ್ರಿ.
ಹ್ಞೂ
ಹಾಗಾಗಿ ಬೇಡ ಅಂತೇಳಂದು ಇವತ್ತು ಕ್ಯಾನ್ಸಲ್ ಮಾಡಿದ್ವಿ. ನಾಳೆ ಮಾಡಂದ್ರೆ ನಾಳೆನೂ ಶನಿವಾರ ಸಂಡೇ ಮಾಡ್ಬೇಕಂದ್ರೆ ಅಮ್ಮಂದು ಮೀನದ ವ್ಯಾಪಾರ ಜಾಸ್ತಿ. ನೋಡನ್ರಿ, ಸೋಮವಾರ ಮಂಗಳವಾರ ಹಿಂಗೇನ್ರಿ ಇತ್ತಂದ್ರೆ ಅವತ್ತು ಇಟ್ಕೊಂಡು, ಯಾಕಂದ್ರೆ ಅದನ್ನು ನೀವು ಎಲ್ಲರೂ ಕಾಯಕತ್ತೀರಿ ಸೆಲೆಬ್ರೇಷನ್ ಮಾಡೋದನ್ನು. ನಮಗೂ ಅದು ಯಾವಾಗ ಮಾಡಿವಪ್ಪ ಅಂತ ನಮಗೂ ಭಾಳ ಇದೈತ್ರಿ, ಅದು ಅದ್ರ ಬಗ್ಗೆ ಖುಷಿ ಐತ್ರಿ, ಯಾವಾಗ ಮಾಡ್ದಾಗತ್ತಾ ಅಂತೇಳಂದು ಆದಷ್ಟು ಬೇಗ ಅದನ್ನು ವಿಡಿಯೋ ನಿಮ್ಮ ಮುಂದೆ ತೊಗೊಂಬರ್ತೀವಿ ಫ್ರೆಂಡ್ಸ. ಮತ್ತು ಫ್ರೆಂಡ್ಸ, ಇವತ್ತಿನ ವಿಡಿಯೋ ನಿಮಗೆಲ್ಲರಿಗೂ ಇಷ್ಟ ಆಗೈತೆ ಅಂತ ಅನ್ಕೊಂತೀನಿ ರೀ. ಇಷ್ಟ ಆಗಿತ್ತು ಅಂತ ಹೇಳಿದ್ರೆ ನನ್ನ ಚಾನಲ್ ಒಂದು ಲೈಕ್ ಕೊಡೋದು ಮರ್ಯಾಕೆ ಹೋಗ್ಬೇಡ್ರಿ. ಮತ್ತು ಯಾರು ಹೊಸ್ತಾ ನೋಡಾಕತ್ತೀರಿ Please Subscribe ಮಾಡ್ಕೊರಿ, ನಮಗೆ ಸಪೋರ್ಟ್ ಮಾಡಿರಿ. ಮತ್ತೆ ಸಿಗೋಣ್ರಿ ನೆಕ್ಸ್ಟ್ ಬ್ಲಾಗ್ ಒಳಗೆ. ಜೈ ಭಾರತ್, ಜೈ ಕರ್ನಾಟಕ.